ಮೈಸೂರಿನಲ್ಲೇ ನಾವೆಲ್ಲರೂ ಕೂಡ ತಲೆ ತಗ್ಸುವಂತ ಒಂದು ಅಮಾನವೀಯ ಘಟನೆ ಆಗಿದೆ ಒಂದು ನೊಂದಂತ ಕುಟುಂಬ ಯಾವ ಪರಿಶಿಷ್ಟ ಪಂಗಡ ಪರಿಶಿಷ್ಟ ವರ್ಗ ಅಂತ ಹೇಳಿ ಅಧಿಕಾರಕ್ಕೆ ಬಂದರು ಅಂತ ಒಂದು ಕುಟುಂಬಕ್ಕೆ ರಕ್ಷಣೆಯನ್ನ ಕೊಡದೆ ಇಡೀ ಕುಟುಂಬದ ನಾಲ್ಕು ಜನ ಸದಸ್ಯರು ಮುಂದಿನ ಜೀವನದಲ್ಲಿ ಬಾಳ್ಬೇಕಾದಂತಹ ಹೆಣ್ಣು ಮಗಳು ತಂದೆ ತಾಯಿ ಅಜ್ಜನ ಜೊತೆಯಲ್ಲಿ ಮಾದೇಶ್ವರ ಬೆಟ್ಟದಲ್ಲಿ ದೇವರ ಒಂದು ದರ್ಶನವನ್ನು ಮಾಡಿ ಇಡೀ ಕುಟುಂಬ ವಿಷವನ್ನು ಸೇವಿಸಿರ್ತಕ್ಕಂಥದ್ದು ನಾವೆಲ್ಲರೂ ಕೂಡ ತಲೆ ತೆಗಿಸುವಂತ ಕೆಲಸ ಕೂಡ್ಲೇ ಪೊಲೀಸು ಇಲಾಖೆಗೆ ಮನವಿಯನ್ನು ಮಾಡ್ತಾ ಇದ್ದೇವೆ ತಕ್ಷಣ ನೀವು ಅವರು ಮುಖ್ಯಮಂತ್ರಿಗಳ ಸಂಬಂಧಿ ಎನ್ನುವಂತಹ ಕಾರಣಕ್ಕೆ ಅವರನ್ನು ಅರೆಸ್ಟ್ ಮಾಡದೆ ಆ ಆರೋಪಿಯನ್ನು ಬಿಟ್ಟಿದ್ದರಿಂದ ಇವತ್ತು ಕುಟುಂಬದ ಚೀರ್ನಳ್ಳಿ ಗ್ರಾಮದ ವ್ಯಕ್ತಿ ಏನು ಇವತ್ತು ಅನ್ಯಾಯ ಆಗಿದೆ ಅವರಿಂದ ಚಂದ್ಗಾಲ್ ಗ್ರಾಮದ ನಾಲ್ಕು ಜನ ವಿಷವನ್ನು ಸೇವಿಸುವಂಥ ಕೆಲಸ ಆಗಿದೆ ಕೂಡಲೇ ಅವರನ್ನು ಅರೆಸ್ಟ್ ಮಾಡಬೇಕು ಮತ್ತೆ ವಿಷವನ್ನು ತೆಗೆದುಕೊಂಡಿರ್ತಕ್ಕಂಥ ಕುಟುಂಬಕ್ಕೆ ಮಾನ್ಯ ಮುಖ್ಯಮಂತ್ರಿಗಳು ಪರಿಹಾರವನ್ನು ಕೊಡಬೇಕು ಅವರಿಗೆ ನ್ಯಾಯವನ್ನು ದೊರಕಿಸಬೇಕು ಮತ್ತೆ ಅವರು ಹೋಗಿ ಪೊಲೀಸ್ ಇಲಾಖೆಯನ್ನು ಮನವಿ ಮಾಡಿದ್ರು ಕೂಡ ಯಾವ ಕಾರಣಕ್ಕೆ ಎಫ್ಐಆರ್ ಮಾಡದೆ ಆ ಕುಟುಂಬಕ್ಕೆ ನ್ಯಾಯ ದೊರಕಿಸ್ಕೊಡ್ಲಿಕ್ಕೆ ಆಗಲಿಲ್ಲ ಆ ಇಲಾಖೆಯ ಅಧಿಕಾರಿ ಮೇಲೆ ತಕ್ಷಣ ಕ್ರಮವನ್ನು ತೆಗೆದುಕೋಬೇಕು ಅಂತ ಹೇಳಿ ನಿಮ್ಮ ಮೂಲಕ ಒತ್ತಾಯವನ್ನು ಮಾಡ್ತಾ ಇದ್ದೇವೆ ಇಲ್ಲ ಅಂತ ಹೇಳಿದ್ರೆ ನಾವು ಕೂಡ ಮೈಸೂರಿಗೆ ಹೋದ ನಂತರ ಈಗ ಒಬ್ಬರು ಸತ್ತಿದ್ದಾರೆ ಇನ್ನೊಬ್ರು ಸೀರಿಯಸ್ ಇದೆ ಇನ್ನಿಬ್ರು ಕೂಡ ಐಸಿಯುನಲ್ಲಿದ್ದಾರೆ ಪೊಲೀಸ್ ಇಲಾಖೆಯ ಕೃಷ್ಣರಾಜನಗರದ ಪೊಲೀಸ್ ಸ್ಟೇಷನ್ನ ಮುಂದೆ ಆ ವ್ಯಕ್ತಿಗಳ ಬಾಡಿಯನ್ನ ಇಟ್ಟು ನ್ಯಾಯ ಸಿಗುವವರಿಗೆ ಅನಿವಾರ್ಯವಾಗಿ ಪ್ರತಿಭಟನೆಯನ್ನು ಮಾಡಬೇಕಾಗತ್ತೆ ಅಂತ ಹೇಳಿ ಈ ಮೂಲಕ ಸರ್ಕಾರವನ್ನು ಒತ್ತಾಯ ಮಾಡುತ್ತಿದ್ದೇವೆ ಕನ್ನಡಿಗರ ಮೆಚ್ಚಿನ ನಿಮ್ಮ ನ್ಯೂಸ್ ಏಟಿನ್ ಕನ್ನಡ ಈಗ ವಾಟ್ಸ್ಆಪ್ನಲ್ಲಿಯೂ ಲಭ್ಯ ಕರ್ನಾಟಕ ಮತ್ತು ದೇಶ ವಿದೇಶದ ತ್ರೀ ಸಿಕ್ಸ್ಟಿ ಡಿಗ್ರಿ ಸುದ್ದಿ ವಿವರವನ್ನ ನೀವು ನಿಮ್ಮ ಕೈ ಬೆರಳುಗಳಲ್ಲಿಯೇ ಪಡೆಯೋದಿಕ್ಕೆ ಈ ಕ್ಯೂ ಆರ್ ಕೋಡ್ ಅನ್ನ ಸ್ಕ್ಯಾನ್ ಮಾಡಿ ನಮ್ಮ ಚಾನೆಲ್ ಅನ್ನು ಫಾಲೋ ಮಾಡಿ ನೋಟಿಫಿಕೇಶನ್ ಆನ್ ಮಾಡಿ